ಹೃದಯ ಬಡಿತ ಅಂದ್ರೆ ಏನು ಅಂತ ಹೇಳ್ಕೊಟ್ಟಿದ್ದೀವ್ರೆ ನಮ್ಗೆ. ಹೃದಯ ಬಡಿತ ಅಂದ್ರೆ ಏನು ಅಂತ ಹೇಳ್ಕೊಟ್ಟಿದ್ದೀವ್ರೆ ನಮ್ಗೆ. ಎಲ್ಲರೂ ಹೇಳ್ತಾ ಇರ್ತೀನಿ, ಯಾವಾಗೂ ಹೇಳ್ತಾ ಇರ್ತೀನಿ, ಹೃದಯ ಬಡಿತ ಅಂದ್ರೆ ನಮ್ ಫಸ್ಟ್ ಟೀಚರ್ ನಮ್ಗೆ ಇವರು. ಇವರೇ ಹೇಳ್ಕೊಟ್ಟಿದ್ರು ಹೃದಯ ಬಡಿತ ಹೇಗಿರ್ತದೆ ಅಂತ ತೋರಿಸ್ಕೊಟ್ಟವರು. ನಮಸ್ಕಾರ.
Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಹೇಳ್ಬೇಕಂದ್ರೆ ಇಲ್ಲಿ ನಮ್ಮ ಗುರುಗಳಿದ್ದಾರೆ, ಅವ್ರಿಗೆ ನಮಸ್ಕಾರ ಮೇಡಮ್, ಬನ್ನಿ ಮೇಡಮ್. ಮೊದಲನೇ
ಇರ್ಲಿ, ಇರ್ಲಿ, ಅವ್ರು ನಿಂತ್ಕೊಳ್ತಾರೆ, ಅವ್ರು ನಿಂತ್ಕೊಳ್ತಾರೆ, ಇರ್ಲಿ.
ಇವರು ಒಂದನೇ ಕ್ಲಾಸ್ ಫಸ್ಟ್ ಗುರು ನಮ್ಗೆ. ಹೃದಯ ಬಡಿತ ಅಂದ್ರೆ ಏನು ಅಂತ ಹೇಳ್ಕೊಟ್ಟಿದ್ದೀವ್ರೆ ನಮ್ಗೆ. ಎಲ್ಲರೂ ಹೇಳ್ತಾ ಇರ್ತೀನಿ, ಯಾವಾಗೂ ಹೇಳ್ತಾ ಇರ್ತೀನಿ, ಹೃದಯ ಬಡಿತ ಅಂದ್ರೆ ನಮ್ ಫಸ್ಟ್ ಟೀಚರ್ ನಮ್ಗೆ ಇವರು. ಇವರೇ ಹೇಳ್ಕೊಟ್ಟಿದ್ರು ಹೃದಯ ಬಡಿತ ಹೇಗಿರ್ತದೆ ಅಂತ ತೋರಿಸ್ಕೊಟ್ಟವರು. ನಮಸ್ಕಾರ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಹಾಗೂ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಗುಂಡಿಗೆ ಅವರೇ ಹಾಗೂ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಹಾಗೂ ಎಲ್ಲ ನನ್ನ ಶಿಕ್ಷಕ ನೌಕರರೇ, ಇವತ್ತಿನ ದಿನ ನೌಕರ ಸಂಘ ಅಂದ್ರೆ 90% ಶಿಕ್ಷಕರೇ. ನಮ್ಮ ಶಕ್ತಿನೇ ನೀವು. ನಮ್ಮ ನೌಕರರ ಸಂಘ ಇಲ್ಲೇ ಅಲ್ಲ, ರಾಜ್ಯದಲ್ಲಿ ಕೂಡ ನೌಕರರ ಶಕ್ತಿಯನ್ನು ತೋರಿಸೋದು ಶಿಕ್ಷಕರಿಂದಾನೆ. ನಿಮ್ಮ ಶಕ್ತಿ ಸದಾ ನಾವು ನೌಕರ ಸಂಘಕ್ಕೆ ಇರಬೇಕು. ಇವತ್ತಿನ ದಿನ ನಾನು ಎರಡನೇ ಬಾರಿ ನೌಕರ ಸಂಘ ಅಧ್ಯಕ್ಷನಾಗ್ಬೇಕಾದ್ರೆ ನಿಮ್ಮೆಲ್ಲರ ಸಹಕಾರದಿಂದ, ನೀವೇನ್ ನನ್ನ ಮೇಲೆ ಭರವಸೆ ಇಟ್ಟು ನನ್ನ ಅಧ್ಯಕ್ಷನ ಮಾಡಿದ್ದೀರಾ, ನಿಮ್ಮ ಭರವಸೆಗಳನ್ನ ಎಂದೂ ನಾನು ನಿಲ್ಲಿಸೋದಿಲ್ಲ. ಮುಂದೆ ಎಂದೂ ನಿಮಗೆ ಬೆನ್ನೆಲುಬಾಗಿ ನಿಲ್ತೀನಿ ಅಂತ ಹೇಳ್ತಾ ನಾಲ್ಕು ಮಾತುಗಳನ್ನು ಮಾತನಾಡೋ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ನಮಸ್ಕಾರ.